ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವುದರಿಂದಾಗಿ ಅವರು ಮುಂದಿನ ದಿನಗಳಲ್ಲಿ ಭವ್ಯ ಶಿಲ್ಪಿಗಳಾಗುತ್ತಾರೆ ಅಂತ ಸಿಇಒ ಮತ್ತು ಫೌಂಡರ್ ಆಫ್ ಸ್ಕೂನ್ವೆಟ್ನ ದಾವಣಗೆರೆಯ ನಾಗರಾಣಿ ಎನ್ಎಸ್ ಅವರು ಹೇಳಿದರು. ಪಟ್ಟಣದ ಸ್ಕೂನ್ವೆಟ್ನ ಅಕಾಡೆಮಿ ಶಾಲೆಯಲ್ಲಿ ಶಾಲೆಯ ಮೊದಲ ದಿನವಾದ ಗುರುವಾರದಂದು ವಿದ್ಯಾರ್ಥಿಗಳನ್ನ ಸಂತೋಷದಿಂದ ಆಗಮಿಸಿ ಶಿಕ್ಷಕಿಯರು ನಗುಮುಖದೊಂದಿಗೆ ಆರ್ಟ್ ಅಂಡ್ ಕ್ರಾಫ್ಟ್ ಹೂ ನೀಡುವ ಮೂಲಕ ಮಕ್ಕಳನ್ನು ಬರಮಾಡಿಕೊಳ್ಳಲಾಯಿತು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ಸಕಾರಾತ್ಮಕ ಬೆಳವಣಿಗೆಯನ್ನು ಮೂಡಿಸುವುದು, ಶುಚಿತ್ವ, ಶಿಸ್ತುಬದ್ಧ ಶಿಕ್ಷಣವನ್ನು ಕೊಡುತ್ತೇವೆ ಮತ್ತು ನಮ್ಮ ಶಾಲೆಯಲ್ಲಿ 20 ಮಕ್ಕಳು ಮಾತ್ರ ಇದ್ದಾರೆ. ಮಕ್ಕಳು ಸ್ವತಂತ್ರವಾಗಿ ಕಲಿಯಬೇಕು ಎಂಬ ಉದ್ದೇಶ ನಮ್ಮದಾಗಿದೆ. ಪೋಷಕರು ಸಹ ನಮಗೆ ಬಹಳ ಪ್ರೋತ್ಸಾಹವನ್ನು ನೀಡುತ್ತಾರೆ ಅಂತ ಹೇಳಿದರು. ಶಾಲೆಯ ಮೊದಲ ದಿನವು ಯಾವುದೇ ಮಗುವಿಗೆ ನಿಜವಾದ ಮೈಲುಗಲ್ಲಾಗಿರುತ್ತದೆ. ಶಾಲೆಯ ಮೊದಲ ದಿನವು ಅದ್ಭುತವಾದ ಯಶಸ್ಸನ್ನು ಹೊಂದಿದೆ. ಇದು ಉತ್ಸಾಹ, ಹೊಸ ಹುಮ್ಮಸ್ಸು, ಹೊಸ ಸ್ನೇಹ, ಕಲಿಕೆಯ ಹೊಸ ಉತ್ಸಾಹದಿಂದ ಮೊದಲ ದಿನವಾಗಿದೆ ಅಂತ ಹೇಳಿದರು. ನಮ್ಮ ಸಂಸ್ಥೆಯಿಂದ ಮಕ್ಕಳು ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಮುಂದಿನ ದಿನಗಳಲ್ಲಿ ಉನ್ನತ ವಿದ್ಯಾಭ್ಯಾಸ ಪಡೆಯಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಹಿರಿಯ ಶಿಕ್ಷಕಿ ಭವ್ಯ, ಯುಕೆಜಿಯ ಶಿಕ್ಷಕಿ ವಸಂತ, ಎಲ್ಕೆಜಿಯ ಶಿಕ್ಷಕಿ ರೇವತಿ, ಟ್ರಸ್ಟ್ ಆಫ್ ಸ್ಕೂನ್ವೆಟ್ ಮಲ್ಲಿಕಾರ್ಜುನ್ ಮತ್ತಿತರರು ಇದ್ದರು.
ಕರ್ನಾಟಕ ರಾಜ್ಯದಲ್ಲಿ ಪೂರ್ವ ಪ್ರಾಥಮಿಕ ಶಿಕ್ಷಣ ಬಹಳಷ್ಟು ಮುಖ್ಯ ಆಗಿರೋದ್ರಿಂದ ನಾವು ಈ ಒಂದು ಶಿಕ್ಷಣವನ್ನು ಮಕ್ಕಳಿಗೆ ಕೊಡೋದ್ರಿಂದ ಅವರು ಮುಂದಿನ ಭವ್ಯ ಭಾರತದ ಶಿಲ್ಪಿಗಳಾಗ್ತಾರೆ ಅಂತ ನಾವು ನಂಬಿದ್ದೀವಿ. ಅದೇ ರೀತಿ ಇಲ್ಲಿ ಆ ಚಟುವಟಿಕೆ ಆಧಾರಿತವಾಗಿ ಮಕ್ಕಳಿಗೆ ಹೇಳ್ಕೊಡೋದು ಹಾಗೂ ಅವರಿಗೆ ಸಕಾರಾತ್ಮಕ ಬೆಳವಣಿಗೆಯನ್ನು ನಾವು ಮೂಡಿಸೋದು, ನಂತರ ಶುಚಿತ್ವ ಹಾಗೂ ಅವರಿಗೆ ಶಿಸ್ತುಬದ್ಧ ಶಿಕ್ಷಣವನ್ನು ಹೇಳ್ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಮಗುವಿಗೂ ಪ್ರತ್ಯೇಕ ಕಾಳಜಿ ಇದೆ. ನಮ್ಮ ಶಾಲೆಯಲ್ಲಿ ಬರೀ 20 ಮಕ್ಕಳನ್ನ ಮಾತ್ರ ತಗೊಳ್ತೀವಿ. 20 ಮಕ್ಕಳಿಗೆ ಒಬ್ಬ ಶಿಕ್ಷಕಿ, ಒಬ್ಬ ಸಹಾಯಕಿ ಕೂಡ ಅವ್ರಿಗೆ ಇರ್ತಾರೆ. ಇವರು ಈ ಮಧ್ಯ ಪ್ರತಿನಿತ್ಯ ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೂ ಶಾಲೆ ನಡೀತಾ ಇರುತ್ತೆ. ಇಲ್ಲಿ ನಮ್ಮ ಉದ್ದೇಶ ಏನಪ್ಪ ಅಂದರೆ ಮಕ್ಕಳು ಸ್ವತಂತ್ರವಾಗಿ ಕಲಿಬೇಕು, ಕಂಠಪಾಠವಾಗಿ ಕಲಿಬಾರ್ದು.
My school name is Kunavet Academy. My teacher name is Bhavya ma'am. My father name is Mallikarjun. My mother name is Arni.
I live in, where do you live? I live in
I live in
Nayakanahatti.
Nayakanahatti.
Thank you.
Thank you.
What?
I like palav. I don't like chitranna.
ಅಲ್ಲೇ ಇನ್ನೊಂದ್ಸರಿ ನಿಂತ್ಕೊಂಡು, ಅಲ್ಲಿ ಹೊರಗೆ ನಿಂತ್ಕೊಂಡು ಹೇಳ್ಬಿಡು.
My name is Tanushri. My school name is Kunavet Academy. My teacher name is Bhavya ma'am. My father name is Mallikarjun. My mother name is